ಇನ್ನು ಹೊಸ ವರ್ಷದ ಹಿನ್ನೆಲೆಯಲ್ಲಿ ದೇವಾಲಯಗಳಿಗೆ ಭಕ್ತರ ದಂಡೆ ಹರಿದು ಬರ್ತಾ ಇರುವಂತದ್ದನ್ನ ನಾವು ಗಮನಿಸ್ತಾ ಇದ್ವಿ. ಹಲವಾರು ದೇವಾಲಯಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೊಸ ವರ್ಷದ ನಿಮಿತ್ತ ರಾಯರ ಮಠಕ್ಕೂ ಕೂಡ ಭಕ್ತರ ದಂಡೆ ಹರಿದು ಬಂದಿದೆ. ಮುಂಜಾನೆ ನಾಲ್ಕು ಗಂಟೆಯಿಂದಲೇ ರಾಯರ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗಿದೆ. ಸುಬುಧೇಂದ್ರ ತೀರ್ಥರಿಂದ ವರ್ಷದ ಮೊದಲ ಪೂಜೆ ಆರಂಭ ಆಗಿದೆ. ಇನ್ನು ಮೂಲ ಬೃಂದಾವನಕ್ಕೆ ಪೂಜೆ ಸಲ್ಲಿಸಿದಂತಹ ಸುಬುಧೇಂದ್ರ ತೀರ್ಥರು ಸಾಲಲ್ಲಿ ನಿಂತು ರಾಯರ ದರ್ಶನ ಪಡಿತಾ ಇರುವಂತಹ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ, ರಾಯರ ದರ್ಶನ ಪಡಿತಾ ಇದ್ದಾರೆ. ನಿನ್ನೆಯಿಂದ ಈವರೆಗೆ ಒಂದು ಲಕ್ಷ ಭಕ್ತರಿಂದ ರಾಯರ ದರ್ಶನವನ್ನ ಪಡೆಯಲಾಗಿದೆ. ಈಗಾಗಲೇ ಒಂದು ಲಕ್ಷ ಭಕ್ತರು ದರ್ಶನ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಈಗಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಭಕ್ತರು ಅಲ್ಲಿಗೆ ಆಗಮಿಸಿದ್ದಾರೆ, ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೂ ಕೂಡ ವಿಶೇಷ ಪೂಜೆಗಳು ಆರಂಭವಾಗಿರುವಂಥದ್ದು. ಈ ವರ್ಷದ ಮೊದಲ ಪೂಜೆಯನ್ನ ಕೂಡ ನೆರವೇರಿಸಲಾಗಿದೆ.
ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಇಂದು ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಭಕ್ತರ ದಂಡು Mantralaya ದ ರಾಯರ ಮಠಕ್ಕೆ ಹರಿದು ಬರ್ತಾ ಇರುವಂಥದ್ದು. ಸದ್ಯ ನಾನು Mantralaya ದ ಆವರಣದಲ್ಲಿದ್ದೀನಿ, ದೃಶ್ಯಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವತ್ತು ಹೊಸ ವರ್ಷದ ಮೊದಲನೇ ದಿನ ಆಗಿರುವಂಥ ಕಾರಣಕ್ಕಾಗಿ ಭಕ್ತರ ದಂಡು ರಾಯರ Mantralaya ಕ್ಕೆ ಬರ್ತಾ ಇರುವಂಥದ್ದು. ಎಲ್ಲೊಂದು ಕಡೆ ಮೊದಲನೇ ದಿನವೇ ನಾವು ರಾಯರ ದರ್ಶನ ಅಥವಾ ದೇವರ ದರ್ಶನವನ್ನು ಮಾಡಿದರೆ ಎಲ್ಲೊಂದು ಕಡೆ ಸಕಲ ರೀತಿಯಲ್ಲಿ ಒಳ್ಳೇದಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಭಕ್ತರ ದಂಡು ಈ ಇತ್ತ ಬರ್ತಾ ಇರುವಂಥದ್ದು. ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನಿನ್ನೆ ತಡ ರಾತ್ರಿಯಿಂದಲೂ ಕೂಡ Mantralaya ಮಠಕ್ಕೆ ಹರಿದು ಬರ್ತಾ ಇರುವಂತಹ ಭಕ್ತರ ದಂಡು ಅದೇ ಹೆಚ್ಚಾಗ್ತಾ ಇರುವಂಥದ್ದು. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಈಗಾಗಲೇ ಬಂದಿರೋ ಬಗ್ಗೆ ಮಾಹಿತಿ ಇರುವಂಥದ್ದು. ನಾವು ದೃಶ್ಯಗಳಲ್ಲಿ ಏನು ತೋರಿಸ್ತಾ ಇದೀವಿ ನಿಮಗೆ, ಮೂರು ಬ್ಯಾರಿಕೇಡ್ಗಳನ್ನು ಹಾಕುವ ಮೂಲಕ ಏನು ಸಾಮಾನ್ಯ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ದೃಶ್ಯಗಳಲ್ಲಿ ಏನ್ ಕಾಣ್ತಾ ಇದ್ದೀರಿ, ಈ ಸುಮಾರು ಒಂದು ಗಂಟೆಯಿಂದಲೂ ಕೂಡ ಕ್ಯೂ ನಿಂತಿರುವಂತಹ ಜನ ಇವರು. ಅಂದ್ರೆ ಕ್ಯೂ ಸ್ಲೋ ಇರುವಂತ ಕಾರಣಕ್ಕಾಗಿ ಮತ್ತೆ ರಶ್ ಇರುವಂತ ಕಾರಣಕ್ಕಾಗಿ ಕ್ಯೂನಲ್ಲಿ ನಿಂತವರು ಆ ಏನು ಈ ಒಂದು ಕ್ಯೂ ಏನಿದೆ ಇದಕ್ಕೆ ತಕ್ಕಂತೆನೆ ಹೋಗ್ಬೇಕು, ಅಡೆತಡೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿರುವಂಥ ಭದ್ರತಾ ಸಿಬ್ಬಂದಿ ಆಗಿರ್ಬೋದು ಮತ್ತೆ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಹಾಕಿ ಭಕ್ತರ ಒಂದು ಕುಶಲೋಪರಿಯನ್ನ ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು. ಮತ್ತೆ ಈ ರಾಯರ ದ ಏನು ಆ ಬೃಂದ ಮೂಲ ಬೃಂದಾವನದ ಮುಂದಿರುವಂತಹ ಸ್ಥಳ ಏನಿದೆ ಇಲ್ಲಿಯೂ ಕೂಡ ಸಾಕಷ್ಟು ಜನ ಭಕ್ತರು ಇದ್ದಾರೆ. ಆ ಭಾಗದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಏನಂತಂದ್ರೆ ಆ ಸಾಕಷ್ಟು ಭಕ್ತರು ಏನ್ ಬರ್ತಾರೆ, ಯಾರೆಲ್ಲ ಒಳಗಡೆ ಹೋಗಿ ಬಂದಂಥವ್ರು ಮತ್ತೆ ಒಂದು ಕೊನೆ ಬಾರಿಗೆ ರಾಯರ ಒಂದು ದರ್ಶನ ಆಯ್ತು, ಅವ್ರಿಗೆ ಒಂದು ಆಶೀರ್ವಾದ ಇರ್ಲಿ ನಮ್ಮ ಮೇಲೆ ಅಂತೇಳಿ ಅಲ್ಲೂ ಕೂಡ ಒಂದು ಪ್ರದಕ್ಷಿಣೆ ಹಾಕುವಂತ ಕೆಲಸವನ್ನು ಕೂಡ ಸಹಸ್ರಾರು ಭಕ್ತರು ಮಾಡ್ತಾ ಇರುವಂಥದ್ದು. ಮತ್ತೊಂದು ಬದಿಯಲ್ಲಿ ನಿಮ್ಗೆ ತೋರಿಸ್ತೀನಿ, ಕುಟುಂಬ ಸಮೇತರಾಗಿ ಭಕ್ತರು ಇತ್ತ ಬರ್ತಾ ಇರುವಂಥದ್ದು. ಅಂದ್ರೆ ಸಕಲ ರೀತಿಯಲ್ಲಿ ಒಳ್ಳೇದಾಗ್ಲಿ ಮತ್ತೆ ಇಷ್ಟಾರ್ಥ ಪ್ರಾಪ್ತಿ ಆಗ್ಲಿ ಅಂತ ಹೇಳಿ ಏನ್ ಭಕ್ತರು ಬರ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನಿಮ್ಗೆ ನೋಡ್ತೀನಿ, ವೃದ್ಧೆ ಒಬ್ರು ವಿಶೇಷ ಚೇತನರಿದ್ದಾರೆ, ಅವ್ರನ್ನೂ ಕೂಡ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಈ ಇಂತಹ ಒಂದು ಭಕ್ತರಾಗಿರ್ಬೋದು. ಅದ್ರ ಜೊತೆಗೆ ಮತ್ತೊಂದು ಬದಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಫ್ಯಾಮಿಲಿ ಇರುವಂಥವ್ರು ಅಂದ್ರೆ ಮಕ್ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರೆದುಕೊಂಡು ರಾಯರ ದರ್ಶನಕ್ಕೆ ಬರ್ತಾ ಇರುವಂಥವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಎಲ್ಲೊಂದು ಕಡೆ ಇವತ್ತು ವರ್ಷದ ಮೊದಲನೇ ದಿನ, ಹೀಗಾಗಿ ಇವತ್ತು ನಾವು ರಾಯರ ದರ್ಶನವನ್ನು ಪಡೆದರೆ, ಪುಣ್ಯಕ್ಷೇತ್ರದಲ್ಲಿ ಕಾಲವನ್ನು ಕಳೆದ್ರೆ ಇಡೀ ವರ್ಷ ನಮಗೆ ಸಕಲ ರೀತಿಯಲ್ಲಿ ಒಳ್ಳೆಯ ಐಶ್ವರ್ಯ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಒಳ್ಳೇದಾಗತ್ತೆ ಅನ್ನುವಂಥ ಕಾರಣಕ್ಕಾಗಿ ಭಕ್ತರ ದಂಡು ಹರಿದು ಬರ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ Mantralaya ಆಡಳಿತ ಮಂಡಳಿ ಕೂಡ ಭಕ್ತರ ಒಂದು ಕುಶಲೋಪರಿಗೆ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಹಿಪಾಲ್ ಜೊತೆ ಭೀಮೇಶ್, ಟಿವಿ ನೈನ್, ರಾಯಚೂರು.